ಆಂಡ ಒಂಜಿ ಏಳು ಎನ್ಮ ಜನ ಸ್ಟಾರ್ಟ್ ಮಲ್ದಿನಂದು ಇನಿ ಒಂಜಿ ಮುಪ್ಪ ಮುಪ್ಪತ್ತೈದು ಜನ ಜವರೇರು ನಮ್ಮ ಒಟ್ಟಿಗೆ ಉಲ್ಲೇರು.
ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ನೀವೆಲ್ಲರೂ? ನಾವಂತೂ ಗಮ್ಮತ್ತಲ್ಲಿದ್ದೇವೆ. ಈಗ ಸಿಮ್ ಒಂದು ಬೇಕಲ್ಲ, ಫಸ್ಟ್ ಜಿಯೋ ಆಫೀಸ್ಗೆ ಬಂದೆ ಸಿಮ್ ಆ್ಯಕ್ಟಿವೇಶನ್ ಮಾಡಲಿಕ್ಕೆ. ಬರುವಾಗ ಇಲ್ಲಿ ಮೊಸರುಡ್ಕಿಗೆ ರೆಡಿ ಆಗ್ತಾ ಉಂಟು. ಈ ಪ್ರಿಪ್ರೇಷನ್ಸ್ ನೋಡೋದೇ ಒಂದು ಮಜಾ. ಇದು ಸರ್ಕಲ್ ಗೊತ್ತುಂಟಲ್ಲ, ಭಯಂಕರ circle, very world famous circle ಇದು, ನಂತೂರು ಸರ್ಕಲ್. ನಾನು ನನ್ನ ಮಮ್ಮಿ ಡ್ಯಾಡಿ ಮನೆಗೆ ಹೋಗ್ತಾ ಇದ್ದೇನೆ. ಇಲ್ಲಿ ರೋಡ್ ಬ್ರಾಡನ್ ಮಾಡ್ತಿದ್ದಾರೆ ಎಲ್ಲ ಕಡೆ. ಫೋರ್ ಲೇನ್ ಇದ್ದದ್ದು ಸಿಕ್ಸ್ ಲೇನ್ ಮಾಡ್ತಿದ್ದಾರಂತೆ ಸುದ್ದಿ. ಇದು ನಾನು ಹುಟ್ಟುವಾಗಲೇ ಸ್ಟಾರ್ಟ್ ಆಗಿದೆ ಇದು ಕೆಲಸ, ರೋಡ್ ಬ್ರಾಡನ್ ಆಗ್ತದೆ ಬ್ರಾಡನ್ ಆಗ್ತದೆ ಅಂತೇಳಿ. ಈಗ ನನಗೆ ಸಾಧಾರಣ ನನ್ನ ಕಾಲು ವರ್ಷ ಆಯಿತು, ಆದ್ರೂ ಇದು ರೋಡ್ ಕಂಪ್ಲೀಟ್ ಆಗಲಿಲ್ಲ ಆಯಿತಾ. ಈ ವರ್ಷ ಕೆಲಸ ಸ್ಟಾರ್ಟ್ ಆದದ್ದು ನೋಡಿ ತುಂಬ ಖುಷಿ ಆಯಿತು. ಇದು ನಮ್ಮ ಮನೆ ಹತ್ರ ಇರುವ ಸಂದೇಶ ಆರ್ಟ್ಸ್ ಕ್ಲಾಸ್. ಇದು ಆರ್ಟ್ಸ್ ಕ್ಲಾಸಸ್ ಎಲ್ಲ ಇಲ್ಲಿ ಆಗ್ ನಡೀತದೆ. ಮನೆಗೆ ಹೋದಾಗ ಮಮ್ಮ ಬೆಚ್ಚ ಬೆಚ್ಚ ಮೀನು ಸಾರು ಮಾಡಿದರು, ಪಾಂಫ್ರೆಟ್ ಸಾರು ಹಾಗೂ ರೈಸ್ ತಿನ್ನಲಿಕ್ಕೆ ಮಜಾವೇ ಬೇರೆ ಮಳೆಗಾಲದಲ್ಲಿ ಅಲ್ಲ. ಮಗಳದ್ದು ಅವಸ್ಥೆ ನೋಡಿ, ಊರಿಗೆ ಬಂದದೇ ಬಂದದ್ದು ಲಾಲಿಪಾಪ್ದು ಹಬ್ಬ ಹಬ್ಬ ಅವಳಿಗೆ. ಮೊಸರುಡ್ಕಿ ದಿನ ಒಂದಿನ ಮುಂಚೆ ಪ್ರಿಪ್ರೇಷನ್ಸ್ ನೋಡೋದೇ ಒಂದು ಗಮ್ಮತ್ತು. ನಮ್ಮ ಹತ್ರ ಕೆಲವು ಪಟಾಕಿ ಇತ್ತು ಕ್ರಿಸ್ಮಸ್ ಉಳಿದಿದ್ದದು, ಅದನ್ನು ಒಡೆದೇ ಬಿಡುವ ಅಂತೇಳಿ ಇವತ್ತು ನಾನು ಮತ್ತು ನನ್ನ ಫ್ಯಾಮಿಲಿ ಎಲ್ಲ ಪಟಾಕಿ ಹೊಡಿತಿದ್ದೆವು. ನನಗೆ ಅಂತ ತುಂಬ ಭಯ ಆಯಿತು ಪಟಾಕಿ ಅಂದರೆ. ದೂರದಲ್ಲಿ ನಿಂತು ಹೀಗೇ ಕಿವಿ ಮುಚ್ಚಿಕೊಂಡು ನಿಂತದ್ದು ನಾನು ಅಷ್ಟೇ, ಅವರೆಲ್ಲ ಹೊಡಿತಿದ್ರು. ನಂತರ ನಾವು ಇಲ್ಲಿ ಬಂದೆವು ಕದ್ರಿ ಫ್ರೆಂಡ್ಸ್ ಅಂತೇಳಿ. ಇಲ್ಲಿ ಮೊಸರುಡ್ಕಿದು ತಯಾರಿ ಭಾರಿ ಭರ್ಜರಿಯಲ್ಲಿ ನಡೀತದೆ.
ಸಾಧಾರಣ ಎಂಕುಲು ಕದ್ರಿ ಕಂಬಳ ಫ್ರೆಂಡ್ಸ್ ಬಂದು ಒಂಜಿ ಸೆವೆಂಟಿ ಇಯರ್ಸ್ ದುಂಬು ಸ್ಟಾರ್ಟ್ ಮಂದ. ಇಂಚೆನೆ ಜೋಕುಲು ಪೂರ ಸೇರ್ದು ಒಂಜಿ ಎಂಕುಲ್ನ ಮೂಲೊಂಜಿ ಕದ್ರಿ ಮೊಸರುಡಿಗೆ ನಮ್ಮಲ ಒಂಜಿ ಟ್ಯಾಬ್ಲೋ ಮಲ್ಪೊಡು ಬಂದು ಒಂಜಿ ಎಲ್ಯ ಮಟ್ಟ ಸ್ಟಾರ್ಟ್ ಮಲ್ದ. ಆಂಡ ಒಂಜಿ ಏಳು ಎನ್ಮ ಜನ ಸ್ಟಾರ್ಟ್ ಮಲ್ದಿನಂದು ಇನಿ ಒಂಜಿ ಮುಪ್ಪ ಮುಪ್ಪತ್ತೈದು ಜನ ಜವರೇರು ನಮ್ಮ ಒಟ್ಟಿಗೆ ಉಲ್ಲೇರು.
ವಾವ್.
ಈ ತುಳುನಾಡದ ಸಂಸ್ಕೃತಿನ ಒಂಜಿ ಇದು ನಮ್ಮ ಒಂಜಿ ಬುಲೆಪಾವೊಡು, ನಮ್ಮ ದುಂಬುದ ಪೀಳಿಗೆಗೆ ನೇತ ಬಗ್ಗೆ ಒಂಜಿ ಗೊತ್ತಾವೊಡು ಪನ್ಪುನ ಉದ್ದೇಶ ನಾವು ಮಾತೆರ್ಲ ಪಂಡ ಈ ಊರ್ದ ನಮಕ್ ಪೊಂಜೋಲು ಆಂಜೋಲು ಜೋಕುಲು ಪರಬೇರು ಮಾತೆರ್ಲ ಆ ಜಾತಿ ಮತ ಭೇದ ಇಜ್ಜಂದೆ ಪೂರ ಸಪೋರ್ಟ್ ಮಲ್ತೊಂದುಲ್ಲೆರ್. ಈ ಒಂಜಿ ಪಿಲಿ ನಲಿಕೆ ಮಾತೆರೆಗ್ಲ ಒಂಜಿ ಟ್ರೆಂಡ್ ಆದ್ ಪೋತುಂಡು ಇತ್ತೆ.
ಇದು ಮೊಸರುಡ್ಕೆಯ ಮುಂಚಿನ ದಿನ ಪೂಜೆ ಎಲ್ಲ ನಡೀತಿತ್ತು.
ದುಂಬು ಪಿಲಿ ಬರ್ನಾಗ ಅಂಚಿದಿಲ್ಲಡ್ ನಲಿಪುನ ಇಂಚಿದಿಲ್ಲಡ್ ಬಾಕಿಲು ಪಾಡುನ ಅಂಚಿನ ಒಂಜಿ ಸಿಚುವೇಶನ್ ಇತ್ತು. ಅಂಚಿನ ಅಲ್ಪ ಇತ್ತೆ ನಮಕ್ ಎಂಚ ಸಪೋರ್ಟ್ ಮಲ್ತೊಂದುಲ್ಲೆರ್ ಪಂಡ ಮಾ ಎಂಕಲ್ನಾಡೆ ಏಪ ಬರ್ಪರ್ ಎಂಕಲ್ನಾಡೆ ಏಪ ಬರ್ಪರ್ ಪನ್ಪುನಾಡೆ ಮುಟ್ಟ ಇತ್ತೆ ಒಂಜಿ ಪಿಲಿತ ಬಗ್ಗೆ ಒಂಜಿ ಎಡ್ಡೆ ಇದು ಆತುಂಡು.
ವಾವ್.
ಅಂಚಾದ್ ಉಂದೊಂಜಿ ಜ ಎಲ್ಲೆ ಜೋಕುಲು ಪೂರ ಒಂಜಿ ಸೇರ್ದ್ ಮಲ್ತಿನ ಇನಿ ಒಂಜಿ ಎಡ್ಡೆ ನೆಟ್ ಬೈ ಉಲ್ಲ. ಆ ಮಂಜುನಾಥ ದೇವರನ ಅನುಗ್ರಹ ಎಡ್ಡೆ ರೀತಿಡ್ ಆವೊಂದುಂಡು.
ನನ್ನ ಮಗಳಿಗಂತೂ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಆಯಿತಾ. ನಾನು ನೆನೆಸಲಿಲ್ಲ ಅವಳು ಇಷ್ಟು ಇಂಟರಾಕ್ಟಿವ್ ಆಗ್ತಾ ಖುಷಿ ಖುಷಿಯಲ್ಲಿ ಇರ್ತಾಳಂತೇಳಿ. ಬಟ್ ಅವಳು ತುಂಬ ಜಲ್ಲಪ್ಪ ಆದ್ಲು ಎಲ್ಲರೊಟ್ಟಿಗೆ, ಖುಷಿಯಲ್ಲಿದ್ಲು.
ಹಲ್ಲು ದೊಡ್ಡಾಗಿದಾ?
ನನಲಾತ್ ನಮ್ಮ ದುಂಬುದ ಪೀಳಿಗೆಗೆ ನಮ್ಮ ತುಳುನಾಡು ಸಂಸ್ಕೃತಿದ ಬಗ್ಗೆ ನಲ್ಲ ತೆರೆಯುವ ನಡು. ಈ ಹಿಂದೂ ಕಲೆ ನನಲ ಮಿತ್ತು ಬರಡು. ಅಂಚನೆ ನಿಕಲ್ನ ಸಪೋರ್ಟ್ ಪೂರ ಮಾತೇರ್ನಲ ಉಪ್ಪಾಡು ನೇತ ಮಿತ್ತು ಪನ್ಪುನ ಒಂಜಿ ನೇಟು ಎನ್ನ ರಡ್ಡ್ ಪಾತೆರ.
Sure sure sure, thank you so much. ಇವರು ಹೇಳಿದೇನೆಂದರೆ ಸೆವೆಂಟೀನ್ ಇಯರ್ಸಿಂದ ಇವರು ಇದನ್ನು ನಡೆಸಿಕೊಳ್ತಾ ಇದ್ದಾರೆ. ಸ್ಟಾರ್ಟ್ ಆದದ್ದು ಏಳು ಜನದಿಂದ, ಈಗ ಮೂವತ್ತೈದು ಜನ ಇದ್ದಾರೆ. ಇದು ಕಸ್ಟಮ್ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಗೊತ್ತಾಗಬೇಕು, ಇದು ಹಾಗೆ ಮುಚ್ಚಿ ಹೋಗಬಾರ್ದು, ಇದನ್ನು ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಪಾಸ್ ಆನ್ ಮಾಡಬೇಕು. ಅದೇ ನಮ್ಮ ಸಂಸ್ಕೃತಿ ಅಲ್ಲ. ನನ್ನ ಮಗಳು ನೋಡಿ, ನಮ್ಮ ಮನೆದು ಪಿಲಿ ಹೇಗೆ ನಲಿತಾ ಉಂಟು. ಭಾರಿ ಖುಷಿ ಭಾರಿ ಖುಷಿ ಅವಳಿಗೆ. ಅಯ್ಯೋ ನಲಿಕೆ ನಲಿಕೆ ಅಂದರೆ ಭಯಂಕರ ನಲಿಕೆ ಅವಳು. ಒಂದು ಮೆಮರಿಗೋಸ್ಕರ ನಾನು ಸಹ ಒಂದು ಸೆಲ್ಫಿ ತೆಗೆದಿಟ್ಟೆ. ಇನ್ನು ಯಾವ ವರ್ಷ ಬರ್ತೇನಂತ ಗೊತ್ತಿಲ್ಲಲ್ಲ, ಹಲ್ಲು ಇರ್ತದ ಇಲ್ಲವ ಗೊತ್ತಿಲ್ಲಲ್ಲ. ಬಂದವರಿಗೆಲ್ಲ ಊಟ ಅರೇಂಜ್ ಮಾಡಿದ್ರು, ಅದರೊಟ್ಟಿಗೆ ನಾವು ಸಹ ಊಟ ಮಾಡಿಬಿಟ್ಟೆವು. ಫೋಟೋ ತೆಗಿತಾ ತೆಗಿತಾ ಹಸಿವಾದದ್ದೇ ಗೊತ್ತಾಗಲಿಲ್ಲ, ಜೋರು ಹಸಿವಾಯಿತು. ವಟಾಣಿ ಬಟಾಟೆ ಸಾರು, ಹೀರೆಕಾಯಿ ಪಲ್ಯ ಮತ್ತೊಂದು ಉಪ್ಪಿನಕಾಯಿ, ಈ ಮೂರನ್ನು ಕಲಸಿಕೊಂಡು ತಿಂದರೆ ವಾ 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 ಸೂಪರ್ ಆಗಿರ್ತದೆ. ಮಗಳು ನೋಡಿ ನೀರು ನೋಡಿದೆ ನೋಡಿದ್ದು ಸ್ವಿಮ್ಮಿಂಗ್ ಪೂಲಾಗಿ ಹಾರಲಿಕ್ಕೆ ರೆಡಿ ಆದ್ಲು. ನಾನು ಸಹ ಸ್ಟಾಪ್ ಮಾಡಲಿಲ್ಲ. ವರ್ಷಕ್ಕೊಮ್ಮೆ ಈಗ ಆಡಲಿಕ್ಕೆ ಸಿಕ್ಕುದಲ್ಲ ಮಕ್ಕಳಿಗೆ, ಬಿಟ್ಟು ಬಿಡಬೇಕು. ಈ ನೀರಲ್ಲೇ ಇರುವುದು ವಿಟಮಿನ್ ಪ್ರೋಟೀನ್ ಎಲ್ಲ. ಕಂಟೆಂಟ್ ಕ್ರಿಯೇಟರ್ದು ಲೈಫ್ ನೋಡಿ, ಯೂಟ್ಯೂಬರ್ ಲೈಫ್. ರಾತ್ರಿಗೆ ಕುಲೆಯಾಗಿ ಒಬ್ಬಳೆ ತಿರುಗ್ತಾ ಇದ್ದಾನೆ ಕಂಟೆಂಟ್ ಕಂಟೆಂಟ್ ಕ್ರಿಯೇಟ್ ಮಾಡಲಿಕ್ಕೆ, ನಿಮ್ಗೆಲ್ಲರಿಗೆ ತೋರಿಸುವ ಅಂತೇಳಿ. ಒಂದಿನ ಮುಂಚೆ ಎಂತೆಲ್ಲ ತಯಾರಿ ಆಗ್ತದೆ ಅಂತೇಳಿ. ಲೈಟ್ಸ್ ನೋಡಿ, ಗಮ್ಮತ್ ಲೈಟ್ಸ್ ಹಾಕಿದ್ರು ಎಲ್ಲ ಕಡೆ. ಫೆಸ್ಟಿವಲ್ ಅಲ್ಲ, ಒಂದಿನ ಮುಂಚೆಯಿಂದಲೇ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತದೆ. ಆ ಪ್ರಿಪ್ರೇಷನ್ಸ್ ನೋಡುದು, ಅವರು ಆ ಪ್ರಿಪ್ರೇಷನ್ಸ್ಗೆ ಎಷ್ಟು ಎಫರ್ಟ್ಸ್ ಹಾಕ್ತಾರೆ, ಎಷ್ಟು ಪ್ರೀತಿ ಶ್ರದ್ಧತೆಯಿಂದ ಮಾಡ್ತಾರೆ, ಅದು ನೋಡುವುದೇ ಒಂದು ಮಜಾ ಆಯಿತಾ. ಜಾತಿ ಭೇದ ಎಂತ ಸಹ ಇಲ್ಲ, ಎಲ್ಲರೂ ಸಹ ಒಂದಾಗಿ ಇದೆಲ್ಲ ಕೆಲಸ ಮಾಡ್ತಿದ್ದಾರೆ. ಅದೇ ಒಂದು ನೋಡುದು ಖುಷಿ. ಸ್ಟೇಜ್ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿ ಮಾಡಿದಾರಲ್ಲ, ಎಲ್ಲ ಸಹ ಪ್ರಿಪ್ರೇಷನ್ ಅಲ್ಲಿ ಮಗ್ನರಾಗಿದ್ದಾರೆ. ಎಲ್ಲ ಒಂದು ವಿಡಿಯೋ ತೆಗೆದು ಮನೆಗೆ ಹೋದೆ, ರಪ್ಪ ಊಟ ಮಾಡಿ ಪುನಃ ಬಿರ್ಗಿರಿಲಿಕ್ಕೆ ಸ್ಟಾರ್ಟ್. ಈಗ ಪೇಂಟ್ ಹಾಕ್ತಿದ್ದಾರಂತೆ ಹುಲಿಗಳಿಗೆ. ಹೋಗುವ ಹೋಗುವ ನೋಡುವ ನೋಡುವ. ಇದನ್ನು ನೋಡಿ ಕಣ್ಣು ತುಂಬ ನೀರು ತುಂಬಿತಾಯ್ತಾ. ಬೇಜಾರಲ್ಲಿ ಅಲ್ಲಪ್ಪ, ಖುಷಿ ಖುಷಿಯಲ್ಲಿ. ಅವರ ಡೆಡಿಕೇಶನ್, ಅವರ ಎಫರ್ಟ್ಸ್, ಆ ಪೇಂಟ್ ಮಾಡುವವರು ಇರಲಿ, ಆ ಪೇಂಟ್ ಹಾಕಿದವರು ಇರಲಿ, ಅವರ ಎಫರ್ಟ್ಸ್, ಅವರ ಡೆಡಿಕೇಶನ್, ಆ ನೋವು ತಿನ್ನುವುದು. ನಮಗೆ ಸ್ವಲ್ಪ ಪೇಂಟ್ ಬೀಳುವಾಗಲೇ ಎಷ್ಟು ಉರಿತದಲ್ಲ, ಇವರಂತೂ ಇಡೀ ಮೈಗೆ ಪೇಂಟ್ ಹಾಕಿದ್ದಾರೆ. ಅದಕ್ಕೆ ಹೇಳೋದು ಡೆಡಿಕೇಶನ್, ಶ್ರದ್ಧತೆ, ಅವ್ರಿಗೆ ಇರುವ ಭಕ್ತಿ ತುಂಬ ಮೆಚ್ಚಬೇಕು ಇದನ್ನು. ಚಿಕ್ಕದಿಂದ ನಾನು ನೋಡಿದ್ದು ಡೈರೆಕ್ಟ್ ಹುಲಿಯೇ, ಅದರ ಎಫರ್ಟ್ಸ್ ಎಲ್ಲ ನಾನು ನೋಡಿರಲಿಲ್ಲ. ಇದು ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಎಷ್ಟು ಎಫರ್ಟ್ಸ್ ಹಾಕ್ತಾರೆ ನೋಡುದು. ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ನಿಲ್ಲಿಕ್ಕೆ ಆಗುದಿಲ್ಲ, ಸರಿಕಟ್ಟು ತಿನ್ಲಿಕ್ಕೆ ಆಗುದಿಲ್ಲ, ಸರಿಕಟ್ಟು ಮಲಗಲಿಕ್ಕೆ ಆಗುದಿಲ್ಲ. ಅದೇ ಇವರ ಸ್ಯಾಕ್ರಿಫೈಸ್ ಟ್ರೆಡಿಷನ್ಗೋಸ್ಕರ, ಟ್ರೆಡಿಷನ್ ಉಳಿಸ್ಲಿಕ್ಕೋಸ್ಕರ, ಟ್ರೆಡಿಷನನ್ನು ನೆಕ್ಸ್ಟ್ ಪೀಳಿಗೆಗೆ ಟ್ರಾನ್ಸ್ಫರ್ ಮಾಡಲಿಕ್ಕೋಸ್ಕರ. ಹ್ಯಾಟ್ಸ್ ಆಫ್ ಅಲ್ಲ.
ನನಗೆ ಗಮ್ಮತ್ತಾಯ್ತಾಯ್ತಾ ನೋಡಿ, ಅವ್ರು ಪೇಂಟಿಂಗ್ ಮಾಡೋದು ನೋಡಿ, ಅವರ ಸ್ಕಿಲ್ಸ್ ನೋಡಿ ಅಂತೂ ತುಂಬ ಖುಷಿ ಆಯ್ತಾಯ್ತಾ. ಪೇಂಟಿಂಗ್ ಸ್ಕಿಲ್ಸು ಎಂಥ ಸ್ಕಿಲ್ಸ್ ಮಾರೇಶ, ಹ್ಯಾಟ್ಸ್ ಆಫ್. ಆದರೆ ಅವರಿಗೆ ಪಾಪ ನಾಚಿಕೆ ಆಗ್ತಿತ್ತೇನ ನನ್ನನ್ನು ನೋಡಿ. ಇನ್ನು ಸ್ವಲ್ಪ ವೀಡಿಯೋ ತೆಗೆದು ಪಿರ್ಚು ಓಡುವ ಅಂತೇಳಿದ್ದೇನೆ. ಮುಂಚೆಲ್ಲ ಸ್ಪ್ರೇ ಪೇಂಟಿಂಗ್ ಎಲ್ಲ ಇರಲಿಲ್ಲ ಅಂತ ಎಲ್ಲ ಹ್ಯಾಂಡ್ ಪೇಂಟಿಂಗ್ ಮಾಡ್ತಿದ್ರು. ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದಲ್ಲ, ಎಲ್ಲ ಸ್ಪ್ರೇ ಪೇಂಟಿಂಗ್ ಎಲ್ಲ ಬಂದಿದೆ. ಮುಂಚಿನವರು ಪೇಂಟ್ ಹಾಕಿದ ಮೇಲೆ ಮೂರು ದಿನ ಎಲೆಗಳಲ್ಲಿ ಮಲಗ್ತಿದ್ರಂತೆ. ಈಗ ಹಾಗೆ ಅಲ್ಲ, ಒಂದಿನಕ್ಕೋಸ್ಕರ ಪೇಂಟ್ ಹಾಕ್ತಾರೆ, ನಾಳೆ ಎಲ್ಲ ಫಂಕ್ಷನ್ ಮುಗ್ದ ಮೇಲೆ ಟರ್ಪೆಂಟೈನಲ್ಲಿ ತೆಗಿತಾರೆ. ಹಾಕುದೊಂದು ನೋ, ತೆಗೆಯುವುದೊಂದು ನೋ, ಅದೇ ಹೇಳುದಲ್ಲ ಸ್ಯಾಕ್ರಿಫೈಸ್, ಡೆಡಿಕೇಶನ್, ಹ್ಯಾಟ್ಸ್ ಆಫ್ ಅಲ್ಲ. ಇದು ಹಾಕಿದ ಮೇಲೆ ಪೇಂಟ್ ಅಂತೂ ತುಂಬ ಉರಿತದೆ ಆಯ್ತಾ, ಅದಕ್ಕೆ ಫ್ಯಾನ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ ಇವರಿಗೆ. ಮತ್ತು ಎರಡು ಕೋಲನ್ನು ಕೊಟ್ಟಿದ್ದಾರೆ ಬ್ಯಾಲೆನ್ಸ್ ಮಾಡಿ ನಿಲ್ಲಿಕ್ಕೆ. ಒಂದು ಕೋಟಿಂಗ್ ಫುಲ್ ಡ್ರೈ ಆದ ನಂತರ ಸೆಕೆಂಡ್ ಕೋಟಿಂಗ್ ಹಾಕುದು. ಸೊ ಅಷ್ಟೊತ್ತು ಅವ್ರು ಹೀಗೆ ಕಾಯಬೇಕು. ನೆಕ್ಸ್ಟ್ ಡೇ ಬೆಳಿಗ್ಗೆ ಈ ಬೀಟ್ಸಿಗೆ ಎದ್ದದು, ಇದೇ ನಮ್ಮ ಎಲ್ಲ ಆ ದಿನ. ಇವರನ್ನೆಲ್ಲ ನೋಡಿ ಓ ಒಂದು ಸ್ಪಿರಿಟೇ ಬಂತು ನಮಗೆ ಸಹ, ಡಾನ್ಸ್ ಮಾಡುವ ಡಾನ್ಸ್ ಮಾಡುವ ಅಂತ ಆಗ್ತಿತ್ತು. ನನಗೆ ಇಲ್ಲಿಯ ತುಂಬ ಲೋಕಲೈಟ್ಸ್ ಹಿರಿಯರು ಹೀಗೆ ಹೇಳಿದರು, ಮುಂಚೆಲ್ಲ ಮನೆ ಮನೆಗೆ ಬರ್ತಿದ್ರು ಈ ಪಿಲಿಗಳು, ಈಗ ಬುಕ್ಕಿಂಗ್ ಸಿಸ್ಟಮ್ ಅಂತೆ, ಎಷ್ಟು ಹಣ ಕೊಡ್ತೀರಿ ಅಷ್ಟು ಟೈಮ್ ಅವರು ನಲಿತಾರೆ. ಪಿಲಿಗಳು ಬಂದರು, ನಲ್ದ್ರು, ಟ್ರಕ್ ಹತ್ತಿದ್ರು, ಹೋದ್ರು. ಪಿಲಿ ನೋಡ್ತಾ ನೋಡ್ತಾ ಒಳಗೆ ಡಾನ್ಸ್ ಮಾಡಿ ಮಾಡಿ ಉಂಟಲ್ಲ, ತುಂಬ ಹಸಿವಾಗಿತ್ತು. ಬೇಗ ಹೋಟೆಲ್ಗೆ ಹೋಗಿ ತಿಂಡಿ ತಂದು ತಿಂದೆವು. ಇದು ಡ್ರಿಂಕ್ ಯಾರಿಗೆ ನೆನಪುಂಟು? ಇದು ನನ್ನ ಫೇವ್ರೆಟ್ ಡ್ರಿಂಕ್ ಆಯಿತಾ, ಜಾಯ್ ಅಂತೇಳಿ. ತುಂಬ ಟೇಸ್ಟಿಯಾಗಿರ್ತದೆ. ಎಲ್ಲ ಅರೇಂಜ್ಮೆಂಟ್ಸ್ ಆಗಿದೆ, ಇನ್ನು ನಲಿಯೋದೊಂದು ಬಾಕಿ ಅಷ್ಟೇ.
ಡಾನ್ಸ್ ಎಲ್ಲ ನೋಡಿ ಬಂದೆವು, ಜೋರು ಹಸಿವೆ ಆಗ್ತಿತ್ತು. ನಮ್ಮ ನೇಬರ್ ಬಿಸಿ ಬಿಸಿ ಮೂಡೆ ಮತ್ತು ಮಟನ್ ಸಾರು ಕೊಟ್ಟಿದ್ರು. ಈ ಎರಡನ್ನು ಕಲಸಿ ತಿಂದ್ರೆ ಅಂತೂ ಹೇಳುವುದೇ ಬೇಡ, ಮಜವೇ ಮಜಾ. ಸಂಜೆ ಆಯಿತು, ಈಗ ಪ್ರೊಸೆಷನ್ ಹೊರಡುವ ಟೈಮ್ ಆಯ್ತಾ. ಒಂದು ರೌಂಡ್ ಹೋಗಿ ತೋರಿಸ್ತೇನೆ ಎಂತೆಲ್ಲ ಹ್ಯಾಪ್ನಿಂಗ್ ಆಗ್ತಾ ಉಂಟು ಅಂತೇಳಿ. ಇಲ್ಲೆಲ್ಲ ಮಡಿಕೆ ಕಟ್ಟಿದ್ದು ನೋಡಿ, ಬಾರಿ ಚಂದ ಅಲ್ಲ, ಕಲರ್ಫುಲ್ ಆಗಿ ಕಾಣ್ತದೆ. ಇದೆಲ್ಲ ಮಡಿಕೆ ಈಗ ಪ್ರೊಸೆಷನ್ ಬರುವಾಗ ಬರ್ತಾರೆ ಹೊಡಿಲಿಕ್ಕೆ. ಸ್ಟೇಜ್ ಅಂತೂ ಹೇಳುದೇ ಬೇಡ, ತುಂಬ ಲೈಟ್ಸ್, ತುಂಬ ಕಲಾವಿದರೊಟ್ಟಿಗೆ ಒಳ್ಳೆ ಕಲರ್ಫುಲ್ ಆಗಿ ಚಂದ ಕಾಣ್ತಿತ್ತು. ಇಲ್ಲೆಲ್ಲ ತುಂಬ ಸ್ಟಾಲ್ಸ್ ಇಟ್ಟಿದ್ದಾರೆ ಆಯ್ತಾ, ಮಕ್ಕಳಿಗೆ ಅವ ಹಾಗೂ ಅವರ ಅಮ್ಮ ಅಪ್ಪನಿಗೆ ತಿನ್ನಲಿಕ್ಕೆ. ಮಕ್ಕಳ ಜೊತೆ ಅಪ್ಪ ಅಮ್ಮ ಸಹ ಒಳ್ಳೆ ಬ್ಯಾಟಿಂಗ್ ಮಾಡ್ಬೋದು, ಅಷ್ಟು ಒಳ್ಳೆ ವೆರೈಟಿ ಇತ್ತು ಇಲ್ಲಿ. ನಮ್ಮ ಟ್ರೆಡಿಷ್ನಲ್ ಚಾಟ್ಸ್ ಎಂತ ಬೇಕು ಹೇಳಿ ಎಲ್ಲ ಇತ್ತು ಇಲ್ಲಿ. ಲೈನಲ್ಲಿ ಸ್ಟಾಲ್ ಹಾಕಿದ್ರು, ತುಂಬ ಯಮ್ಮಿಯಾಗಿ ಮಾಡಿ ಕೊಡ್ತಿದ್ರು ಎಲ್ಲರಿಗೆ ಸಹ. ವಿಧ ವಿಧವಾದ ಟಾಯ್ಸ್ ಇತ್ತು. ನಾನು ನನ್ನ ಮಗಳ ಕಣ್ಣು ತಪ್ಪಿಸಿ ಇಲ್ಲಿಂದ ಓಡಿಸಿಕೊಂಡು ತಂದೆ. ಅವಳ ಎಕ್ಸ್ಪ್ರೆಷನ್ ನೋಡಿ, ಮುಖ ಎಷ್ಟು ಒಳ್ಳೆ ಅರಳಿದೆ ನೋಡಿ. ಸಿಟ್ಟೇ ಸಿಟ್ಟು ಅವಳಿಗೆ, ನಾನು ಟಾಯ್ ತೆಗೆದುಕೊಡ್ಲಿಲ್ಲ ಅಂತೇಳಿ.
ಆಹಾ, ಏನೋ ಕಂದಲೇ, ಏನೋ ಏನೋ ಏನೋ.
ಎರಡೇ ನಿಮಿಷ ಮತ್ತೆ ಸರಿ ಆಗ್ತಾರೆ. ಮಕ್ಕಳು ಹಠ ಮಾಡುವಾಗ ಕೊಡ್ಲೇಬೇಕಂತಲೇ ಏನು ರೂಲ್ ಇಲ್ಲ ಅಲ್ಲ. ಸೊ ನಾನು ಆದಷ್ಟು ತಪ್ಪಿಸ್ತೇನೆ, ಕೊಡುದಿಲ್ಲ. ವೆರಿ ರೇರ್ಲಿ ಅವಳಿಗೆ ಒಂದು ಎಂತಾಸ ಕೇಳಿದ್ರೆ ಅಷ್ಟು ಅಗತ್ಯ ಇದ್ರೆ ಕೊಡ್ತೇನೆ ಅಷ್ಟೇ. ಈಗ ಕಾರ್ನ್ ಕೇಳಿದ್ಲು, ಕಾರ್ನ್ ಕೊಟ್ಟೆ, ತಿನ್ನುವಷ್ಟಾದ್ರೆ ಚಿಂತಿಲ್ಲ. ಇಲ್ಲಿ ನೋಡಿ ಚರ್ಮುರಿ ಮಾಡುದು, ಮಾಡುವಾಗಲೇ ಬಾಯಲ್ಲಿ ನೀರು ಬರ್ತಾ ಉಂಟು ಮಾರೆ. ಅವ್ರು ಮಾಡುದು ನೋಡುದೇ ಒಂದು ತುಂಬ ಇಂಟ್ರೆಸ್ಟಿಂಗ್ ಪಾರ್ಟ್ ಅಲ್ಲ. ತಿನ್ನುದು ನೆಕ್ಸ್ಟ್ ಲೆವೆಲ್, ಅದು ಬಿಡಿ. ಮಾಡುದು ನೋಡುದೇ ಒಂದು ಅವ್ರು ಕಲ್ಲಡಿಸುವ ರೀತಿ, ಅವರೆಲ್ಲ ಐಟಮ್ಸ್ ಹಾಕುವ ರೀತಿ, ಅದು ನೋಡುವಾಗಲೇ ಒಂದು ಮಜಾ ಬೇರೆ ಲೆವೆಲ್. ನಮ್ಮ ಮುಗ್ಧ ಮುಸುಂಟು ನೋಡಿ ಅವ್ರಿಗೆ ಗೊತ್ತಾಯ್ತು ಈ ಮಕ್ಕಳಿಗೆ ಜೋರು ಆಸೆ ಆಗಿದೆ ಅಂತೇಳಿ. ಬೇಗ ಬೇಗ ಕಲಿಸಿ ನಮಗೆ ಕೊಟ್ಟು ಬಿಟ್ರು. ಮಗಳು ಕಾರ್ನ್ ತಿನ್ನೋದ್ರಲ್ಲಿ ತುಂಬ ಬ್ಯುಸಿ ಇದ್ಲು, ನಾವು ಚರ್ಮುರಿ ತಿನ್ನೋದ್ರಲ್ಲಿ ಬ್ಯುಸಿ ಇದ್ದೆವು. ಹೀಗೆ ನಮ್ಮ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇಬ್ಬರು ಬ್ಯುಸಿ ಇದ್ದೆವು. ಹೇಗುಂಟು? ದ್ವಾರ ಹತ್ರ ಒಳ್ಳೆ ಮಡಿಕೆಯಲ್ಲಿ ಚಂದ ಮಾಡಿ ಡೆಕೋರೇಷನ್ಸ್ ಮಾಡಿದ್ರು. ಇದು ನೋಡುದೇ ಒಂದು ಬಾರಿ ಚಂದ.
ತೋರಿಸಿದ್ದು. ನಾವೀಗ ಜಾಲಿಯಾಗಿ ಹೋಗ್ತಾ ಇದ್ದೇವೆ ಮೊಸರು ಕುಡಿಕೆಯಾಗಿ ಅಲ್ಲ. ಹ್ಞೂ,
ಕಾರ್ನ್ ಉಂಟು, ನಿಮ್ಗೆ ಎಂತ ಉಂಟು?
ಹಾಂ,
ನಿಮ್ಮ ಹತ್ರ ಎಂತ ಉಂಟು?
ಚರ್ಮುರಿ ಸೂಪರ್ ಇದೆ.
ವಾವ್, ಸೂಪರ್ ಸೂಪರ್, ಜಾಲಿ ಮಾಡು.
ಹ್ಞೂ, ಜಾಲಿ ಮಾಡುವ.
ಮಡಿಕೆಯನ್ನು ಹೇಗೆ ಹೊಡಿತಾರೆ ನೋಡಿ. ನಾವು ಡಿಗ್ರಿಯಲ್ಲಿರುವಾಗ ಇದರ ಕಾಂಪಿಟೇಷನ್ ಇತ್ತು. ಆಗ ನಾನು ಸಹ ನಾನು ಮೇಲೆ ಹತ್ತಲಿಲ್ಲ, ಬೇಸಲ್ಲಿ ನಿಂತಿದ್ದೆ ಮಾರೆ. ಅಂದರೆ ನಾವು ಸ್ವಲ್ಪ ತುಂಬ ಹೆಲ್ದಿ ಪೀಪಲ್ ಅಲ್ಲ, ಸೊ ನಮ್ಮನ್ನು ಬೇಸಲ್ಲಿ ನಿಲ್ಲಿಸಿದ್ರು. ನಮ್ಮ ಮೇಲೆ ಎರಡು ಸ್ಟೆಪ್ ಜನರಿದ್ದರು. ಸೊ ಆ ಟೈಮ್ದೆಲ್ಲ ತುಂಬ ಮೆಮರೀಸ್ ನೆನಪು ಬಂತು, ಖುಷಿ ಆಯಿತು ಇದನ್ನೆಲ್ಲ ನೋಡಿ.
ನಿಮ್ಮ ಹತ್ರ ಸಹ ಇಂಥದ್ದೆಲ್ಲ ಯಾವುದಾದ್ರೂ ಮೆಮೊರಿ ಇದ್ದರೆ ಶೇರ್ ಮಾಡಿ ಆಯಿತಾ ಕಮೆಂಟಲ್ಲಿ. ನನಗೆ ಸಹ ಓದಿ ತುಂಬ ಖುಷಿ ಆಗ್ತದೆ. ಎಷ್ಟು ಪ್ರಾಕ್ಟೀಸ್ ಇರಬೇಕಲ್ಲ ಹೀಗೆ ಹೋಗಿ ಎಲ್ಲ ಮಡಿಕೆಯನ್ನು ಹೊಡಿಲಿಕ್ಕೆ, ಸ್ಟ್ರೆಂತ್ನೂ ಬೇಕು, ಇಷ್ಟು ಗಟ್ಟಿ ಇರಬೇಕು ಮಡಿಕೆಯನ್ನು ಹೊಡಿಲಿಕ್ಕೆ. ಕಳೆಗೆ ತುಂಬ ಜನ ಚಿಯರ್ ಮಾಡ್ತಿದ್ರು ಇವರಿಗೆ. ಇವರು ಮಡಿಕೆ ಹೊಡೆದು ಜ್ಯೂಸನ್ನೆಲ್ಲ ಬಿಸಾಡುವಾಗಂತೂ ಬೊಬ್ಬೇ ಬೊಬ್ಬೆ. ಈ ಹಬ್ಬಕ್ಕಂತೂ ದೂರ ದೂರದಿಂದ ಜನರು ಬರ್ತಾರೆ ಈ ಹಬ್ಬವನ್ನು ನೋಡಲಿಕ್ಕೆ. ಇಲ್ಲಿ ತುಂಬ ಗುರ್ತದವರು ನಮ್ಮ ಚರ್ಚ್ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ನೋಡಿ ತುಂಬ ಖುಷಿ ಆಯಿತು ಅವರನ್ನು. ಈ ಹಬ್ಬದಲ್ಲಂತೂ ತುಂಬ ಜನ ನಮಗೆ ಬೇಕಿದ್ದವರು ಬೇಡದವರು ಸಹ ಬರ್ತಾರೆ. ಏನು ಮಾಡುದು, ಹಬ್ಬ ಅಲ್ಲ, ಅವರಿಗೂ ಹಬ್ಬ ನಮಗೂ ಹಬ್ಬ, ಗಮ್ಮತ್ ಗಮ್ಮತ್ತೆ ಇಬ್ಬರಿಗೂ. ಇನ್ನು ಪ್ರೊಸೆಷನ್ ಸ್ಟಾರ್ಟ್ ಆಯ್ತಾಯ್ತಾ, ನೋಡಿ ಎಂಜಾಯ್ ಮಾಡಿ, ಕಣ್ಣು ತಂಪಾಗ್ತದೆ.
ಎಲ್ಲ ಪ್ರೊಸೆಷನ್ ಆದ ನಂತರ ಲಾಸ್ಟಿಗೆ ದೇವರನ್ನು ಕೊಂಡೋಗ್ತಾರೆ. ಸೊ ಅದು ಟೆಂಪಲ್ಗೆ ಹೋಗುದು, ಒಂದು ಪ್ರೊ ರೌಂಡ್ ಹೋಗಿ ಮತ್ತೆ ಲಾಸ್ಟಿಗೆ ಟೆಂಪಲ್ಗೆ ಹೋಗ್ತದೆ. ಇಲ್ಲಿಗೆ ನಮ್ಮ ಪಯಣ ಮುಗೀತು, ವಾಪಸ್ ಮನೆಗೆ. ಹೀಗೆ ಮೊಸರುಡ್ಕೆ ನಮ್ಮದು ಖುಷಿ ಖುಷಿಯಾಗಿ ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದೆವು. ಎಲ್ಲ ಕಡೆ ಸುತ್ತಿದೆವು, ಎಲ್ಲ ಟ್ಯಾಬ್ಲೋ ನೋಡಿದೆವು, ಮತ್ತು ತುಂಬ ಪ್ರೋಗ್ರಾಮ್ಸ್ ನಡೀತಿತ್ತು ಮೇನ್ ಕದ್ರಿ ಗ್ರೌಂಡಲ್ಲಿ. ಅದನ್ನೆಲ್ಲ ನೋಡಿ ಒಳ್ಳೆ ಖುಷಿ ಆಯಿತು, ಟೈಮ್ ಪಾಸ್ ಆಯಿತು. ತುಂಬ ವರ್ಷದ ನಂತರ ನನಗೆ ಸಿಕ್ಕುದು ಮೊಸರುಡ್ಕೆ. ನಿಮಗೆ ನೋಡಿ ಹೇಗೆ ಅನಿಸಿತು ಅಂತ ನೀವು ಕಮೆಂಟ್ ಸೆಕ್ಷನಲ್ಲಿ ಹೇಳಿ ನನಗೆ, ಆಯಿತಾ? ಸಿಗುವ ಪುನಃ, ಅಷ್ಟರಿಗೆ take care, bye bye.
Here we meet once again.